ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ಆಶ್ರಯ ಯೋಜನೆ ಬಡವರ ಪಾಲಿಗೆ ಮರೀಚಿಕೆಯಾಗಿದೆ. ಬಡವರಿಗೆ ಮನೆ ಹಂಚಲು ಸಿಎಂ ಸಿದ್ದರಾಮಯ್ಯ ಶಿವಮೊಗ್ಗಕ್ಕೆ ಬರಲಿ ಎಂದು ಮಾಜಿ ಡಿಸಿಎಂ ಕೆಎಸ್ ಈಶ್ವರಪ್ಪ ಆಗ್ರಹಿಸಿದರು. ಇನ್ನು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಮುಖ್ಯಮಂತ್ರಿಗಳೇ ನೀವೇ ಒಮ್ಮೆ ಶಿವಮೊಗ್ಗಕ್ಕೆ ಬಂದು ನೋಡಿ. ಸಚಿವ ಜಮೀರ್ ಅಹಮದ್ ಕೈಯಲ್ಲಿ ಇವೆಲ್ಲ ಆಗಲ್ಲ. ಮಧು ಬಂಗಾರಪ್ಪ ಅವರಿಗೆ ಸರ್ಕಾರಕ್ಕೆ ಮನವೊಲಿಸಲು ಆಗಲ್ಲ ಎಂದು ಹೀಯಾಳಿಸಿದ್ರು. ಇನ್ನು ಹೀಗಾಗಿಯೇ ಸಿಎಂ ಅವರು ಶಿವಮೊಗ್ಗಕ್ಕೆ ಬಂದು ಬಡವರಿಗೆ ಮನೆಗಳನ್ನು ಹಂಚಲು ಸಹಕಾರ ಮಾಡಿ. ಸಾವಿರಾರು ಬಡವರಿಗೆ ಮನೆ ಹಂಚಿಕೆ ಬಾಕಿ ಉಳಿದಿದೆ. ಸರ್ಕಾರ ಕೇವಲ ಮನೆ ನೀಡುವ ಬಗ್ಗೆ ಘೋಷಣೆ ಮಾಡ್ತಿದೆ ಅಷ್ಟೇ. ಮೊನ್ನೆ ಜಮೀರ್ ಅಹಮದ್ ಶಿವಮೊಗ್ಗಕ್ಕೆ ಬಂದಿದ್ರು. ಅವರು ಬಡವರಿಗೆ ಎಲ್ಲಿ ಮನೆ ಕೊಟ್ಟಿದ್ದಾರೆ ಮೊದಲು ತಿಳಿಸಲಿ ಎಂದು ಪ್ರಶ್ನಿಸಿದ್ರು. ಇನ್ನು ಜಮೀರ್ ಅಹಮದ್ ಬರೀ ಕೈಯಲ್ಲಿ ಬಂದು ವಾಪಸ್ ಹೋಗಿದ್ದಾರೆ. ಯಾವುದೇ ಹಣ ಬಿಡುಗಡೆ ಮಾಡದೆ, ಯಾವುದೇ ಹೊಸ ಮನೆಗಳನ್ನ ನೀಡದೆ ಸುಳ್ಳು ಆಶ್ವಾಸನೆ ನೀಡಿ ಹೋಗಿದ್ದಾರೆ ಎಂದು ದೂರಿದ್ರು.
ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ಆಶ್ರಯ ಯೋಜನೆ ಬಡವರ ಪಾಲಿಗೆ ಮರೀಚಿಕೆಯಾಗಿದೆ. ರಾಜ್ಯ ಸರ್ಕಾರ ಬಡವರಿಗೆ ಮನೆ ಕಟ್ಕೊಡ್ಬೇಕು ಅನ್ನೋಂಥ ಘೋಷಣೆಗಳು ಮಾಡಿ ಲಕ್ಷ ಲಕ್ಷ ಮನೆಗಳು ಕಟ್ತೇವೆ, ಉಚಿತವಾಗಿ ಕೊಡ್ತೇವೆ, ಅವ್ರಿಗೆ ಸಬ್ಸಿಡಿ ಜಾಸ್ತಿ ಕೊಡ್ತೇವೆ, ಈ ರೀತಿ ಬರೀ ಘೋಷಣೆಗಳು ಮಾತ್ರ ಮಾಡ್ತಾ ಇದೆ. ನಾನು ಮೊನ್ನೆ ಶಿವಮೊಗ್ಗ ನಗರಕ್ಕೆ ಮಾನ್ಯ ಜಮೀರ್ ಅಹಮದ್ ಅವರು ಬಂದಿದ್ದರು. ಬಂದು ಏನು ಬಡವರಿಗೆ ಕೊಟ್ಟರು ಅಂತ ಪ್ರಶ್ನೆ ಕೇಳೋಕ್ಕೆ ಇಷ್ಟಪಡ್ತಾರೆ. ಒಟ್ಟು ಆರುನೂರ ಐವತ್ತೆರಡು ಮನೆ ರೆಡಿ ಆಗಾಗಲೇ ಆರು ತಿಂಗಳಾಯಿತು. ಇವತ್ತು ಕೊಡ್ತೀವಿ, ಇವತ್ತು ಕೊಡ್ತೀವಿ, ಇವತ್ತು ಕೊಡ್ತೀವಿ ಅಂತಂದರು. ಕೊನೆಗೆ ಮೂಲಭೂತ ಸೌಕರ್ಯಗಳಿಲ್ಲ, ಎಲ್ಲ ಮೂಲಭೂತ ಸೌಕರ್ಯಗಳನ್ನು ಮಾಡಿ ಅದಾದ ನಂತರ ಕೊಡ್ತೀವಿ ಅಂದರು. ಅದಕ್ಕೆ ಬೇಕಾದಂಥ ಹನ್ನೆರಡು ಕೋಟಿ ರೂಪಾಯಿನ ನಾನು ತಕ್ಷಣ ಬಿಡುಗಡೆ ಮಾಡಿಸ್ತೀನಿ ಅಂತ ಮಾನ್ಯ ಮಧು ಬಂಗಾರಪ್ಪನವರು ಕೂಡ ಹೇಳಿದರು. ಮಾನ್ಯ ಜಮೀರ್ ಅಹಮದ್ ಅವರು ಬಂದವರು ಬರಿಗೈಯಲ್ಲಿ ಬಂದರು, ಒಂದು ರೂಪಾಯಿ ಕೂಡ ಬಿಡುಗಡೆ ಮಾಡಲಿಲ್ಲ. ಇದ್ದಂಥ ಮನೆಗಳನ್ನು ಶಾಸಕರೇ ಕೊಡ್ತೀವಿ ಅಂತ ಬಂದಿದ್ದರು ಮುಂದೆ, ಅವ್ರಿಗೂ ತಪ್ಪಿಸಿ ನಾವು ಕಟ್ಕೊಟ್ವಿ ಅಂತ ಒಂದು ಕ್ರೆಡಿಟ್ ತಗೊಂಡು ಹೋಗದಂಥ ಪ್ರಯತ್ನದಲ್ಲಿ ಅವರು ಯಶಸ್ವಿಯಾಗಿದ್ದಾರೆ. ಇದೇ ಪರಿಸ್ಥಿತಿ ಇದ್ದಿದ್ರೆ ಮೂರು ತಿಂಗಳು ಕೆಳಗಡೆನೆ ಆ ಬಡವರಿಗೆ ಮನೆ ಸಿಗೋದು. ಯಾಕೆ ನಿಲ್ಲಿಸಿದ್ರಿ ಅವ್ರಿಗೆ ಮನೆ ಕೊಡೋದನ್ನು?
ಹೋಗ್ಲಿ, ಪರ್ಮನೆಂಟಾಗಿ ಪವರ್ ಕೊಟ್ರಾ ಹನ್ನೆರಡು ಕೋಟಿ ರೂಪಾಯಿ ಕೊಡಬೇಕು ಅನ್ನೋದನ್ನು ಕಾರ್ಪೊರೇಷನಿಂದ ಆಶ್ರಯ ಸಮಿತಿಯಿಂದ ರೆಸೊಲ್ಯೂಷನ್ ಆಗಿ ಹೋಗಿ ಬಹಳ ತಿಂಗಳುಗಟ್ಟಲೆ ಆಯಿತು. ಈಗಲೂ ಮೊನ್ನೆ ಬಂದವರು ಕೂಡ ನಾನು ಹೋಗ್ತಿದ್ದಂಗೆ ಕ್ಯಾಬಿನೆಟಲ್ಲಿ ಇಟ್ಟು ಹನ್ನೆರಡು ಕೋಟಿ ಬಿಡುಗಡೆ ಮಾಡ್ತೀನಿ ಅನ್ನೋಂಥ ಮತ್ ಮತ್ತೊಂದು ಸುಳ್ಳು ಆಶ್ವಾಸನೆ ಕೊಟ್ಟು ಹೋಗಿದ್ದಾರೆ. ಈಗ ಪವರ್ಗೆ ಸೂಪರ್ವಿಸರಿ ಚಾರ್ಜ್ ಏನಿದೆ ಒಂದು ಕೋಟಿ ಹತ್ತು ಲಕ್ಷ ರೂಪಾಯಿ, ಇದು ಕಾರ್ಪೊರೇಷನಿಂದ ಕಟ್ಟಿದ್ದಾರೆ. ರಾಜ್ಯ ಸರ್ಕಾರದ ಇದರಲ್ಲಿ ಒಂದು ರೂಪಾಯಿ ಇಲ್ಲ. ಆ ದುಡ್ಡಿನಲ್ಲಿ ಟೆಂಪ್ರವರಿ ಪವರ್ ತಗೊಂಡಿದ್ದಾರೆ. ಟೆಂಪ್ರವರಿ ಪವರ್ ತಗೊಂಡು ಈ ಒಂದು ಆರುನೂರ ಐವತ್ತೆರಡು ಮನೆ ಕೊಟ್ಟಿದ್ದಾರೆ. ಮುಂಚೆ ಆರುನೂರ ಇಪ್ಪತ್ತು ಮನೆ, ಈಗ ಆರುನೂರ ಐವತ್ತೆರಡು ಮನೆ, ಸಾವಿರದ ಇನ್ನೂರ ಎಪ್ಪತ್ತೆರಡು ಮನೆ ಮಾತ್ರ ಮೂರು ಸಾವಿರ ಮನೆಗಳಲ್ಲಿ ಆಗಿರೋದು. ಇವರೇನು ಹೇಳಿದ್ರು ಮೂಲಭೂತ ಸೌಕರ್ಯಗಳು ಕೊಡ್ತೀನಿ ಅಂತ, ಮೂಲಭೂತ ಸೌಕರ್ಯಗಳು ಇಲ್ಲದೇ ಕೊಟ್ಟಿರೋದು ಆರುನೂರ ಐವತ್ತೆರಡು ಮನೆ. ಇನ್ನು ಬಾಕಿ ಸಾವಿರದ ಏಳ್ನೂರ ಇಪ್ಪತ್ತೆಂಟು ಮನೆ ಯಾವಾಗ ಕೊಡ್ತೀರಿ ಅನ್ನೋದಕ್ಕೆ ಉತ್ತರ ಇಲ್ಲ. ಕಾಂಟ್ರಾಕ್ಟ್ರು ಅಳ್ತಾ ಇದ್ದಾನೆ, ಅವನಿಗೆ ಇಪ್ಪತ್ನಾಲ್ಕು ಕೋಟಿ ರೂಪಾಯಿ ಈಗ ಮಾಡಿರೋ ಕೆಲಸಕ್ಕೆ ಬಾಕಿ ಇದೆ. ಮಾಡಿರೋ ಕೋಟಿ ಕೆಲಸಕ್ಕೆ ಬಾಕಿ ಇಪ್ಪತ್ನಾಲ್ಕು ಕೋಟಿ ರೂಪಾಯಿ. ಇನ್ನು ಹೆಂಗೆ ಮಾಡ್ತಾನೆ ಅವನು? ನಾನು ಶಾಸಕನಾದಂಥ ಸಂದರ್ಭದಲ್ಲಿ, ಮಂತ್ರಿ ಆದಂಥ ಸಂದರ್ಭದಲ್ಲಿ ಅವ್ರಿಗೆ ಎಲ್ಲಿ ಎಷ್ಟೆಷ್ಟು ಕೆಲಸ ಮಾಡಿದ್ರು ಮಾಡ್ದಂಗೆ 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 ನಾವು ಪೇಮೆಂಟ್ ಮಾಡ್ತಾ ಬಂದ್ವಿ. ಯಾಕೆ? ರಾಜ್ಯ ಸರ್ಕಾರದ ದುಡ್ಡಿದೆ ಅದರಲ್ಲಿ, ಕೇಂದ್ರ ಸರ್ಕಾರದ ದುಡ್ಡಿದೆ, ಬೆನಿಫಿಷರೀಸು ಯಾರು ವಸತಿ ಬಡವರಿದ್ದಾರೆ ಅವ್ರ ದುಡ್ಡಿದೆ. ಎಂಬತ್ತು ಲಕ್ಷ ಎಂಬತ್ತು ಸಾವಿರ ರೂಪಾಯಿ ಜನರಲ್ ಆಗಿ, ಐವತ್ತು ಸಾವಿರ ರೂಪಾಯಿ ಎಸ್ ಸಿ ಎಸ್ ಟಿದು ಇತ್ತು, ಜೊತೆ ಬ್ಯಾಂಕ್ ಲೋನ್ ಇತ್ತು. ಇಷ್ಟು ದುಡ್ಡನ್ನು ಕಟ್ಕೊತ ಬಂದಿದ್ವಿ. ಈ ಕೇಂದ್ರ ಸರ್ಕಾರದ ದುಡ್ಡು ಪೂರ್ಣ ಬಳಸ್ಕೊಂಡಿದ್ದಾರೆ. ಆ ಬಡವ್ರ ದುಡ್ಡೇನು ಎಂಬತ್ತು ಸಾವಿರ ರೂಪಾಯಿ ಅಥವಾ ಐವತ್ತು ಸಾವಿರ ರೂಪಾಯಿ ಕೊಡಬೇಕು, ಅದು ಬಳಸ್ಕೊಂಡಾಗಿದೆ. ರಾಜ್ಯ ಸರ್ಕಾರದ ಹಣ ಇಪ್ಪತ್ನಾಲ್ಕು ಕೋಟಿ ರೂಪಾಯಿ ಬಾಕಿ ಇದೆ, ಇವತ್ತು ಬಾಕಿ ಇದೆ. ಇನ್ನು ಹೆಂಗೆ ಕೆಲಸ ಮಾಡ್ತಾನೆ ಕಾಂಟ್ರಾಕ್ಟ್ರು? ಉಳಿದಂಥ ಮನೆ ಯಾವತ್ತು ಕೊಡ್ತೀರಿ? ಇದು ನಾನು ಹೇಳ್ತಾ ಇರೋದು ಗೋವಿಂದಾಪುರದ್ದು, ದಯವಿಟ್ಟು ನೋಟ್ ಮಾಡ್ಕೊಳ್ಳಿ. ಗೋವಿಂದಾಪುರದ್ದು ಇದ್ರ ಪರಿಸ್ಥಿತಿ. ಈ ಹನ್ನೆರಡು ಕೋಟಿ ರೂಪಾಯಿ ಇವರು ಬಿಡುಗಡೆ ಮಾಡಿದ ಮೇಲೆ ಪರ್ಮನೆಂಟ್ ಪವರ್ ಬರುತ್ತೆ. ಅಲ್ಲಿ ತನಕ ಟೆಂಪ್ರವರಿ ಪವರ್ ಇರೋದ್ರಿಂದ ಒಂದಕ್ಕೆ ನಾಲ್ಕು ಪಟ್ಟು ಕಾರ್ಪೊರೇಷನ್ಗೆ ಇದರ ದುಡ್ಡು ಜಾಸ್ತಿ ಬೀಳುತ್ತೆ, ಚಾರ್ಜ್ ಪವರ್ದು.
ಟೆಂಪ್ರವರಿ ಕಾಸ್ಟು ಕಡಿಮೆ, I mean permanent ಏನಿದೆ ಅದು ಕಡಿಮೆ ಆಗುತ್ತೆ ಚಾರ್ಜು, ಟೆಂಪ್ರವರಿ ಏನಿದೆ ಅದು ಜಾಸ್ತಿ ಆಗುತ್ತೆ. ಇದನ್ನು ತಕ್ಷಣ ರಾಜ್ಯ ಸರ್ಕಾರ ಹನ್ನೆರಡು ಕೋಟಿ ರೂಪಾಯಿ ಮೊದಲನೇ ಬಿಡುಗಡೆ ಮಾಡಿ ಉಳಿದಂಥ ಮನೆಗಳು ಅದನ್ನು ಪೂರ್ಣ ಮಾಡೋದಕ್ಕೋಸ್ಕರ ಇಪ್ಪತ್ನಾಲ್ಕು ಕೋಟಿ ರೂಪಾಯಿ ಏನು ಬಾಕಿ ಇದೆ ಕಾಂಟ್ರಾಕ್ಟ್ರಿಗೆ ಅದನ್ನು ಕೊಟ್ಟು ಮುಂದುವರಿಬೇಕು. ಇವರ ಆಶ್ರಯ ಬಗ್ಗೆ, ಬಡವರ ಬಗ್ಗೆ ಆಸಕ್ತಿ ಇದ್ದರೆ. ವಸತಿ ಸಚಿವರು ಬಂದರು, ಅವರು ಎಮ್ ಎಲ್ ಎರ್ ಹೊಗಳ್ಬಿಟ್ರು, ಚನ್ನಿ ಸಾಬ್ ಚನ್ನಿ ಸಾಬ್ ಚನ್ನಿ ಸಾಬ್ ಅಂತ. ಅವರು ನಕ್ಕರು. ಇವರು ಭಾಳ ಒಳ್ಳೆ ಕೆಲಸ. ಈಗ ಆರುನೂರ ಐವತ್ತೆರಡು ಮನೆ ಏನು ರೆಡಿ ಇದೆಯಲ್ಲ, ಅದು ಕೊಟ್ಟರೆ ಸಾಕಾಗೋಗಿತ್ತು ಪಾಪ ನಮ್ಮ ಎಮ್ ಎಲ್ ಎಗೆ. ಇದು ಪರಿಸ್ಥಿತಿ. ತುಂಬ ನೊಂದು ಹೇಳ್ತಾ ಇದ್ದೀನಿ ನಾನು. ಬಹಳ ಶ್ರಮ ಹಾಕಿ ಲ್ಯಾಂಡ್ ತಗೊಂಡು, ಬಹಳ ಶ್ರಮ ಹಾಕಿ ಆ ಮೂರು ಸಾವಿರ ಮನೆಗಳು ಸ್ಯಾಂಕ್ಷನ್ ಮಾಡಿಸಿ, ಬಹಳ ಶ್ರಮ ಹಾಕಿ ಪಟ್ಟಿ ಮಾಡಿ ಆ ಬಡವರ ದುಡ್ಡನ್ನು ಕಟ್ಟಿಸ್ಕೊಂಡು ಕಟ್ಟಿದ್ದಾರೆ ಅಂತ ಸಂದರ್ಭದಲ್ಲಿ ಅದೇ ಇದಕ್ಕೆ ನೀರು ಬೇಕು ಅಂತ ಹೇಳ್ಕೊಂಡು ನಾನು ನೀರಾವರಿ ಸಚಿವನಾಗಿರುವಂಥ ಸಂದರ್ಭದಲ್ಲಿ ರೂರಲ್ ವಾಟರ್ ಸಪ್ಲೈಸಿಂದ ಲೋ ಇದಕ್ಕೆ ಅಮೌಂಟ್ ಸ್ಯಾಂಕ್ಷನ್ ಮಾಡಿ ಕೆಲಸ ನಡೀತಾ ಇದೆ. ಐದು ಕಿಲೋಮೀಟರ್ ಆಗಿದೆ. ಇನ್ನೆಷ್ಟು ಹಣ ಬಿಡುಗಡೆ ಮಾಡಿರೋ ಗೊತ್ತು ಗೊತ್ತಿಲ್ಲ ಪೂರ್ಣ ಮಾಡೋದಕ್ಕೆ. ಜೊತೆ ಅಲ್ಲಿ ಕಾಂಕ್ರೀಟ್ ರೋಡ್ ನಾನೇ ಮಾಡಿಸಿದೆ ರೂರಲ್ ಡೆವಲಪ್ಮೆಂಟಿಂದ. ಈ ಸರ್ಕಾರ ಬಂದ ಮೇಲೆ ಒಂದು ರೂಪಾಯಿ ಅದಕ್ಕೆ ಬಿಡುಗಡೆ ಆಗಿಲ್ಲ. ತುಂಬ ನೊಂದು ಹೇಳ್ತಾ ಇದ್ದೀನಿ ಮಾತನ್ನು. ನಾನು ಬೆಂಗಳೂರಿನಲ್ಲಿ ಮೂರು ಸಾರಿ ಭೇಟಿ ಮಾಡಿದ್ದೆ ಜಮೀರ್ ಅಹಮದ್ ಅವ್ರನ್ನ. ಇಲ್ಲ ಅಣ್ಣ ಬರ್ತೀನಿ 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 ಬರ್ತೀನಿ, ಶಿವಮೊಗ್ಗ ಬರಕ್ಕೆ ಬರಕ್ಕೆ ಅವ್ರ ಮುಖ ಇರಲಿಲ್ಲ. ಈಗ ಬಂದರು. ಬಂದವರು ಈ ಆರುನೂರ ಐವತ್ತೆರಡು ಮನೆ ಕೊಟ್ಟಿದ್ದೇ ನಮ್ಮ ಎಮ್ ಎಲ್ ಎ ಸಮಾಧಾನ ಆಗುತ್ತೆ. ಇವರು ಅವ್ರಿಗೆ ಒಳ್ಳೆ ಕೆಲಸ ಮಾಡ್ತಿದ್ದಾರೆ ಅಂತ ಇವ್ರು ಅವ್ರಿಗೆ ಹೊಗಳ್ತಾರೆ, ಅವ್ರು ಇವ್ರಿಗೆ ಹೊಗಳ್ತಾರೆ, ಮುಗೀತು. ಈ ಬಡವರು ಪವರ್ ಕೊಡೋದು ಯಾರು? ಉಳಿದಿದ್ದ ಮನೆ ಕಟ್ಕೊಡೋದು ಯಾವಾಗ? ಆ ಎಂಬತ್ತು ಸಾವಿರ ರೂಪಾಯಿ ಕಟ್ಟಿರೋ ಜನ ಬಡವರು, ಐವತ್ತು ಸಾವಿರ ಕಟ್ಟಿರೋಂಥ ಎಸ್ ಸಿ ಎಸ್ ಟಿಗಳು ಅವ್ರ ಮನೆ ಯಾವತ್ತು ಕೊಡ್ತೀರಿ? ಸುಮ್ಮನೆ ಬಂದು ಒಂದು ಇರೋ ಮನೆಗಳಿಗೆ ಹಕ್ಕುಪತ್ರ ಕೊಟ್ಟೋಗೋದಕ್ಕೋಸ್ಕರ ಜಮೀರ್ ಅಹಮದ್ದೇ ಬೇಕಾ? ಯಾರೋ ಗುಮಾಸ್ತ ಕೊಟ್ಟಿದ್ರೆ ಕೆಲಸ ಮಾಡೋನು. ಜಮೀರ್ ಅಹಮದ್ ಬಂದು ಕೊಡೋಂಥ ಅವಶ್ಯಕತೆ ಇರಲಿಲ್ಲ. ಅವರೇ ಬರ್ತಾರೆ, ಹನ್ನೆರಡು ಕೋಟಿ ರೂಪಾಯಿ ಹಣ ರಿಲೀಸ್ ಮಾಡ್ತಾರೆ, ಮೂಲಭೂತ ಸೌಕರ್ಯಗಳೆಲ್ಲ ಕೊಟ್ಬಿಡ್ತಾರೆ. ಯಾಕೆ ಈ ರೀತಿ ಈ ರೀತಿ ಕೆಟ್ಟ ರಾಜಕಾರಣ ಬಡವ್ರ ಬಗ್ಗೆ ಮಾಡಬೇಕು? ನಾನು ರಾಜ್ಯದ ಮುಖ್ಯಮಂತ್ರಿಗಳಿಗೆ ಒತ್ತಾಯ ಮಾಡ್ತೇನೆ. ಈ ಜಮೀರ್ ಅಹಮದ್ರಿಗೆ ಅವ್ರ ಕೈಲಿ ಆಗಲ್ಲ. ಮಧು ಬಂಗಾರಪ್ಪನವ್ರ ಪ್ರಯತ್ನ ಮಾಡಿದ್ರು ಕೂಡ ಅವ್ರ ಮಾತಿಗೆ ಬೆಲೆ ಇಲ್ಲ. ದಯವಿಟ್ಟು ಉಳಿದಂಥ ಇಪ್ಪತ್ನಾಲ್ಕು ಕೋಟಿ ರೂಪಾಯಿ ಸದ್ಯಕ್ಕೆ ಏನು ಬಾಕಿ ಇದೆ ಅದನ್ನು ಕಾಂಟ್ರಾಕ್ಟರ್ ಕೊಡಿ. ಹನ್ನೆರಡು ಕೋಟಿ ರೂಪಾಯಿ ಪವರ್ಗೆ ಏನು ಕೊಡಬೇಕು ಅದನ್ನು ಕೊಡಿ. ಅರ್ಬನ್ ವಾಟರ್ ಸಪ್ಲೈಸನ್ನ ಉಳಿದಂಥ ಅಮೌಂಟನ್ನು ಬಿಡುಗಡೆ ಮಾಡಿ. ಅವಾಗ ಕುಡಿಯೋ ನೀರು ಆಗುತ್ತೆ, ಪವರು ಆಗುತ್ತೆ, ಆ ಉಳಿದಂಥ ಮುಂದಿನ ಮನೆಗಳು ಆಗುತ್ತೆ. ಆ ಉಳಿದಂಥ ಆ ಮನೆಗಳೇನಿದೆ ಆ ಪೂರ್ಣ ಮಾಡೋ ದಿಕ್ಕಿನಲ್ಲಿ ರಾಜ್ಯ ಸರ್ಕಾರ ಗಮನ ಕೊಡಬೇಕು ಅನ್ನೋಂಥ ಒತ್ತಾಯವನ್ನು ಒಂದು ಕಡೆ ಮಾಡ್ತೀನಿ. ಇನ್ನು.
ಗೋಪಿಶೆಟ್ಟಿ ಕೊಪ್ಪ ಸಾವಿರದ ಎಂಟುನೂರ ಮೂವತ್ತಾರು ಮನೆಗಳು ನಾನಿದ್ದಂಥ ಸಂದರ್ಭದಲ್ಲಿ ಸ್ಯಾಂಕ್ಷನ್ ಮಾಡಿಸಿ ಟೆಂಡರ್ ಕರೆದು ಕೆಲಸ ಶುರು ಮಾಡೋಂಥ ಸಂದರ್ಭ. ಅವನು ಯಾರೋ ಕಾಂಟ್ರಾಕ್ಟರ್ ಕರ್ ಕೆಲಸನೂ ಶುರು ಮಾಡ್ದ. ಐನೂರು ಮನೆಗಳಿಗೆ ಪೂರ್ಣ ಹಣ ಕಟ್ಟಿದ್ದಾರೆ. ಅಂದರೆ ಎಂಬತ್ತು ಸಾವಿರದ ಕೆಲವರು, ಐವತ್ತು ಸಾವಿರ ರೂಪಾಯಿ ಕೆಲವರು ಕಟ್ಟಾಗಿದೆ. ಅದರಲ್ಲಿ ಸುಮಾರು ಒಂದು ಮೂರು ಕೋಟಿ ರೂಪಾಯಿನಷ್ಟು ಮಾತ್ರ ಕೆಲಸ ಮಾಡಿದ್ರು. ಒಂದೂವರೆ ವರ್ಷದಿಂದ ಕೆಲಸ ಪೂರ ನಿಂತೋಗಿದೆ. ಗೋವಿಂದಾಪುರದಲ್ಲಿ ಗೋ ಸಾರಿ ಗೋಪಿಶೆಟ್ಟಿ ಕೊಪ್ಪದಲ್ಲಿ ಏನು ಕೆಲಸ ನಡೀತಾ ಇಲ್ಲ. ಯಾರು ಕಾಂಟ್ರಾಕ್ಟರ್ ತೊಗೊಂಡಿದ್ನೋ ಅವನ ಮೆಷಿನರೀಸ್ ಏನಿದೆ ಎಲ್ಲದೂ ಹೊತ್ಕೊಂಡು ವಾಪಸ್ ಹೋಗಿದ್ದಾನೆ. ಅಂದರೆ ಆ ಸಾವಿರದ ಎಂಟುನೂರ ಮೂವತ್ತಾರು ಮನೆಗಳು ನಮಗೆ ಸಿಗತ್ತೆ ನಮಗೆ ಸಿಗತ್ತೆ ಅಂತ ಬಡವ್ರದ್ದು ಅವ್ರ ಕತೆ ಏನು? ಸಾಕಷ್ಟು ಹೋರಾಟಗಳು ನಾವು ಮಾಡಿದ್ವಿ. ಬರುತ್ತೆ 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 ಅಂತ ಮೂಗಿ ತುಪ್ಪನೂ ಹಚ್ಚಿದ್ರು. ಆ ಬಡವ್ರಿಗೆ ಮನೆ ಇಲ್ಲ. ನಿಮ್ಗೆ ಯೋಗ್ಯತೆ ಇದ್ದರೆ ಮನೆಗಳು ಕಟ್ಟಿ, ನಾವು ಅಯೋಗ್ಯರಿದ್ದೀವಿ, ಬಡವ್ರಿಗೆ ಮನೆ ಮಾಡೋಕ್ಕಾಗೋದಿಲ್ಲ ಅಂತ ಹೇಳ್ಕೊಂಡು ಬಡವ್ರ ದುಡ್ಡಾರು ವಾಪಸ್ ಕೊಡಿ. ಸಾವಿರದ ಎಂಟುನೂರ ಮೂವತ್ತಾರು ಜನ, ಅದರಲ್ಲಿ ಐನೂರು ಜನ ದುಡ್ಡು ಕಟ್ಕೊಂಡು ಕಾಯ್ತಾ ಇದ್ದಾರೆ. ಇನ್ನು ಉಳಿದವರು ಐದು ಸಾವಿರ ಎಂಟು ಸಾವಿರ ಕಟ್ಟಿದ್ದಾರೆ, ಅವ್ರದ್ದು ಏನೂ ಇಲ್ಲ. ಅದು ಈಗ ಕಾರ್ಪೊರೇಷನ್ ಕಂಟ್ರೋಲ್ಗೂ ಬರೋದಾಗ ಆಶ್ರಯ ಸಮಿತಿ ಅಂತ ಅಂದ ತಕ್ಷಣ ಈ ರಾಜೀವ್ ಗಾಂಧಿ ಹೌಸಿಂಗ್ ಕಾರ್ಪೊರೇಷನ್ಗೆ ಹೋಗಿದೆ ಅದು. ಸಾವಿರದ ಈ ಗೋಪಿಶೆಟ್ಟಿ ಕೊಪ್ಪದ್ದು ರಾಜೀವ್ ಗಾಂಧಿ ಹೌಸಿಂಗ್ ಕಾರ್ಪೊರೇಷನಲ್ಲಿ ಅಪ್ಪ ಇಲ್ಲ ಅಮ್ಮ ಇಲ್ಲ, ಯಾರಿಗೆ ಕೇಳಬೇಕು? ನಿಜಕ್ಕೂ ಕೂಡ ಬಡವ್ರನ್ನ ಇಷ್ಟು ದುಸ್ಥಿತಿಗೆ ರಾಜ್ಯ ಸರ್ಕಾರ ತರಬಾರ್ದು ಮತ್ತು ಅವ್ರ ಬಗ್ಗೆ ಇಷ್ಟು ತಾತ್ಸಾರನೂ ಕೂಡ ರಾಜ್ಯ ಸರ್ಕಾರ ಮಾಡ್ಬೋದು. ನಾನೇ ಬಂದೆ, ನಾನು ಮನೆ ಕೊಟ್ಬಿಟ್ಟೆ, ಇಷ್ಟಕ್ಕೋಸ್ಕರ ಬಂದ್ರ ಜಮೀರ್ ಅಹಮದ್ ಅವರೇ? ಗುಮಾಸ್ತರ ಕೆಲಸ ಮಾಡೋ ನೀವೇ ಬೇಕಾ? ಹಕ್ಕುಪತ್ರ ಕೊಟ್ಟು ಫೋಟೋ ತಕ್ಕೊಂಡು ಪೇಪರ್ನಲ್ಲಿ ಟಿ ವಿನಲ್ಲಿ ಭಾಳ ಕೆಲಸ ನಾವು ಮಾಡಿದ್ವಿ ಅಂತ ತೋರಿಸ್ಕೊಡೋಕ್ಕೋಸ್ಕರ ನೀವು ಬಂದ್ರ? ನಾನು ಅದಕ್ಕೋಸ್ಕರ ಮಾನ್ಯ ಮುಖ್ಯಮಂತ್ರಿಗಳಿಗೆ ಈ ಸಂದರ್ಭ ಹೇಳೋಕ್ಕೆ ಇಷ್ಟಪಡ್ತೇನೆ, ನೀವೇ ಒಂದ್ಸರಿ ದಯವಿಟ್ಟು ಶಿವಮೊಗ್ಗಕ್ಕೆ ಬನ್ನಿ. ಜಮೀರ್ ಅವ್ರು ಜಮೀರ್ ಅಹಮದ್ ಕೈಲಿ ಆಗಲ್ಲ, ಮಧು ಬಂಗಾರಪ್ಪನವ್ರು ನಿಮಗೆ ಕನ್ವಿನ್ಸ್ ಮಾಡೋಕ್ಕಾಗಲ್ಲ. ಇಷ್ಟೊಂದು ಮನೆಗಳು ಉಳಿದಿರೋದು, ಈ ಮೂರು ಸಾವಿರ ಮನೇಲಿ ಉಳಿದಿರೋಂಥ ಮನೆಗಳು, ಸಾವಿರದ ಎಂಟುನೂರ ಮೂವತ್ತಾರು ಹೊಸದಾಗಿ ಕಟ್ಟಬೇಕಾದ ಮನೆಗಳು ಯಾವ ಕಾಲಕ್ಕೆ ಕಟ್ತೀರಿ ಇನ್ನು ನೀವು? ದಯವಿಟ್ಟು ಬಡವ್ರ ಬಗ್ಗೆ ಅನ್ಯಾಯ ಮಾಡಬೇಡಿ, ಬಡವ್ರಿಗೆ ಮೋಸ ಮಾಡಬೇಡಿ. ಇಲ್ಲಿ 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 ತನಕ ಮಾಡಿರೋಂಥ ದ್ರೋಹ ಸಾಕು. ಈ ಸಾವ ಮೊದಲನೇ ಮೂರು ಸಾವಿರದಲ್ಲಿ ಏನು ಸಾವಿರದ ಇನ್ನೂರ ಎಪ್ಪತ್ತೆರಡು ಮನೆ ಮಾತ್ರ ಮನೆಗಳು ಕೊಟ್ಟಿದ್ದೀರಿ. ಉಳಿದಂಥ ಸಾವಿರದ ಏಳ್ನೂರ ಇಪ್ಪತ್ತೆಂಟು ಮನೆಗಳನ್ನು ತಕ್ಷಣ ಕಟ್ಟೋ ದಿಕ್ಕಿನಲ್ಲಿ ಪ್ರಯತ್ನ ನಡೆಸಬೇಕು.